For latest cantonment news updates, subscribe to C N T News and click bell icon to get regular updates.
Chintamani ತಾಲೂಕಿನ ತಿಮ್ಮಸಂದ್ರ ಗ್ರಾಮದ ವಕ್ಫ್ ಬೋರ್ಡ್ ಆಸ್ತಿ ವಿವಾದ ಸದ್ಯಕ್ಕೆ ನಿಲ್ಲುವ ಲಕ್ಷಣ ಕಾಣಿಸ್ತಾ ಇಲ್ಲ. ವಕ್ಫ್ ಬೋರ್ಡ್ ವಿವಾದಕ್ಕೆ ಸಂಬಂಧಿಸಿದಂತೆ ಫಕೀರ್ ಇನಾಮತಿಯವರು ಈ ಬಗ್ಗೆ ಬಾಯ್ಬಿಚ್ತಾ ಇಲ್ಲ. ವಕ್ಫ್ ಬೋರ್ಡಿನವರು ಸಹ ಈ ಬಗ್ಗೆ ಮಾತಾಡ್ತಾ ಇಲ್ಲ. ಸಚಿವರು ಕೂಡ ಈ ಕುರಿತಂತೆ ಮಾತಾಡೋದನ್ನು ನಿಲ್ಲಿಸಿದ್ದಾರೆ. ಕೇವಲ ದಲಿತರು ದಲಿತರ ನಡುವಿನ ಹೋರಾಟದ ಮುಂದುವರಿದ ಭಾಗವಾಗಿ ರಾಜಕೀಯ ಕೆಸರಾಟಕ್ಕೆ ಸಾಕ್ಷಿಯಾಗಿದೆ. ದಲಿತ ಎಂಪಿ ಎಸ್ ಮುನಿಸ್ವಾಮಿ, ದಲಿತ ಎಂಎಲ್ಸಿ ಛಲವಾದಿ ನಾರಾಯಣಸ್ವಾಮಿ, ಜಮೀನಿಗೆ ಸಂಬಂಧಿಸಿದಂತೆ ಕೆಲವು ದಲಿತರು ಇವರಿದ್ದ ಮಾತಾಡ್ತಾ ಇರ್ತಕ್ಕಂಥವರು ದಲಿತರೇ. ಇನ್ನು ಇದರ ಮುಂದುವರೆದ ಭಾಗವಾಗಿ ಮೊನ್ನೆ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ವಿರುದ್ಧ ರೋಷಾವೇಶ ವ್ಯಕ್ತಪಡಿಸಿದ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಬೆಂಬಲಿಗರಿಗೆ ಬಿಜೆಪಿ ಮುಖಂಡರೊಬ್ಬರು ತಿರುಗೇಟು ಕೊಟ್ಟಿದ್ದಾರೆ. ಬನ್ನಿ, ಅದೇನು ಅಂತ ನೋಡ್ಕೊಂಬರೋಣ.
ನಿಮ್ಮ ಹೆಸರು ಹೇಳ್ಕೊಂಡು ಸ್ಟಾರ್ಟ್ ಮಾಡಿ.
ಶಿವಕುಮಾರ್ ಅಂತ, B J P district O B C vice president. ಜೈ ಶ್ರೀರಾಮ್. ನಮಸ್ತೆ ಬಂಧುಗಳೇ. ಏನು ಈ ನಡುವೆ ವಕ್ಫ್ ಬೋರ್ಡು ವಿಚಾರವಾಗಿ ವಾರದಿಂದ ಕೆಲವು ವಿದ್ಯಮಾನಗಳು ನಡೆದಿದೆ. ಅದರ ಪರವಾಗಿ ನಾನು ಧ್ವನಿ ಎತ್ತಬೇಕು ಅಂದ್ಬಿಟ್ಟು ಮಾತಾಡ್ತಾ ಇದ್ದೀನಿ. ಇದು ನನ್ನ ವೈಯಕ್ತಿಕವಾಗಿ ಮಾತಾಡ್ತಾ ಇದ್ದೀನಿ. ಮುನ್ಸ್ವಾಮಿ ಅಣ್ಣ ಅವರು ನಮ್ಮ ಮನೆ ಅಣ್ಣ ಅನ್ನೋ ಉದ್ದೇಶದಿಂದ ನಾನು ಮಾತಾಡ್ತಾ ಇದ್ದೀನಿ. ಏನು ಇವತ್ತು ನಮ್ಮ ಸಚಿವರಾದ ಸುಧಾಕರ್ ಅಣ್ಣ ಅವರ ಬೆಂಬಲಿಗರು ನಮ್ಮ ಮುನ್ಸ್ವಾಮಿ ಅಣ್ಣ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದೀರಾ. ಅವರು ಭಿಕ್ಷೆಯಲ್ಲಿ ಗೆದ್ದಿದ್ದೀವಿ, ಅವ್ರು ಇದರಲ್ಲಿ ಗೆದ್ದಿದ್ದೀವಿ ಅಂತ ಮಾತಾಡ್ತಾ ಇದ್ದಾರೆ. ದಯವಿಟ್ಟು ಅವರು ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಮುನ್ಸಾಮಣ್ಣನವರು ಯಾವುದೇ ಭಿಕ್ಷೆಯಿಂದ ಗೆದ್ದಿರೋದಲ್ಲ. ಅವರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಜನಾಂಗದವರು, ಎಲ್ಲ ಪಕ್ಷದವರು ಅವ್ರಿಗೆ ಓಟ್ ಹಾಕಿದ್ದಾರೆ. ಮತ್ತು ಮೋದಿ ಮೇಲೆ ದೇಶದ ಪ್ರೇಮದ ದೇಶ ದೇಶದ ಮೇಲೆ ಪ್ರೀತಿಯಿಂದ ಓಟ್ ಹಾಕಿರೋರು ಎಲ್ಲ ಜನಾಂಗದವರು ಓಟ್ ಹಾಕಿದ್ದಾರೆ. ಹಾಗಾಗಿ ಅವರು ಎಲ್ಲ ಸಮುದಾಯವರನ್ನು ಒಂದು ಒಳ್ಳೆಯ ವ್ಯಕ್ತಿಯಾಗಿ ಅವರು ಅದರಲ್ಲಿ ಗೆದ್ದಿದ್ದಾರೆ. ಮತ್ತು ಹೇಳ್ತಾ ಇದ್ದಾರೆ ಇವರು ನಮ್ಮ ಭಿಕ್ಷೆಯಿಂದ ಗೆದ್ದಿರೋದು. ದಯವಿಟ್ಟು ಅದನ್ನು ಈ ಮಾತಿನ ಹಿಂದೆ ತಗೋಬೇಕು. ಮತ್ತು ಒಂದು ವಿಚಾರ ಹೇಳಬೇಕಾದ್ರೆ, ಮುನ್ಸಾಮಣ್ಣನವರು ನಮ್ಮ chintamani ತಾಲೂಕಿಗೆ ಏನೂ ಮಾಡಿಲ್ಲ ಅಂತ ಅವ್ರ ಬೆಂಬಲಿಗರು ಹೇಳ್ತಾ ಇದ್ದಾರೆ. ಸ್ವಾಮಿ, ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಮುನ್ಸಾಮಣ್ಣವರು ಬಿ ಜೆ ಪಿಯಲ್ಲಿ ಲೋಕಸಭಾ ಸದಸ್ಯರಾಗಿರೋದು. ಅವರು ಲೋಕಸಭಾ ಸದಸ್ಯರು, ನೀವು ಅವ್ರಿಗೆ ಸಹಾಯ ಮಾಡಿದ್ರೆ ನಾವಿಲ್ಲ ಅಂತ ಹೇಳಿಲ್ಲ. ಅವ್ರು ಏನೇ ಅವ್ರ ಅನುದಾನ ಏನು ಬಂದಿದೆಯೋ ಆ ಅನುದಾನ ತೊಗೊಂಡಿರೋ ಎಲ್ಲ ನೀವೇ ತೊಗೊಂಡಿದ್ದೀರಾ, ಅದಕ್ಕೆಲ್ಲ ದಾಖಲಾತಿಗಳಿದೆ. ಅವ್ರ ಹತ್ರ ಸಹಾಯ ತೊಗೊಂಡು ಅವರು ನೀವು ಕೃತಜ್ಞತಾ ಭಾವದಿಂದ ಅವ್ರಿಗೆ ಸಹಾಯ ಮಾಡಿದ್ದಾರೆ. ಆ ಕೃತಜ್ಞತೆ ಇಲ್ದಿರೋ ಅವ್ರ ಹತ್ರ ಸಹಾಯ ಹೊಂದಿ ನೀವು ಅವ್ರ ಬಗ್ಗೆ ತೆಗಳ್ತೀರಲ್ಲ, ಇದು ಯಾವ ರೀತಿ ನ್ಯಾಯ? ಅವರು ಎಷ್ಟೆಷ್ಟು ಅನುದಾನ ಕೊಟ್ಟಿದ್ದಾರೆ ಅದು ಸಮೇತ ನನ್ನ ಸಾಕ್ಷಿ ಸಮೇತವಾಗಿದ್ದಾರೆ. ನಮ್ಮ ಬಿ ಜೆ ಪಿ ಕಾರ್ಯಕರ್ತರಿಗೆ ಒಂದು ನಯಾ ಪೈಸಾ ಅನುದಾನ ಕೊಟ್ಟಿಲ್ಲ. ಇರಲಿ, ಅವರು ನಮಗೆ ಸಪೋರ್ಟ್ ಮಾಡಿದ್ದಾರೆ ಅನ್ನೋ ಉದ್ದೇಶದಿಂದ ನಾವು ಸುಮ್ಮನೆ ಇದ್ವು. ಹಾಗಾಗಿ ನಮ್ಗೆ ಅದ್ರ ಮೇಲೆ ನಮಗೇನು ಕೋಪನೂ ಇಲ್ಲ, ಇದೂ ಇಲ್ಲ, ಏನೋ ಸಹಾಯ ಮಾಡಿದ್ದಾರೆ ಅನ್ನೋ ಉದ್ದೇಶದಿಂದ ಅವ್ರಿಗೆ ಕೊಳ್ಳಿ ಅಂತಿದ್ದವು. ಎಲ್ಲ ಅನುದಾನಗಳನ್ನು ತೊಗೊಂಡಿರೋದು ರೋಡ್ ಕಾಂಟ್ರಾಕ್ಟಿಂದ ಸುಮಾರು ಕೋಟಿಗಳು ಚಿಂತಾಮಣಿಗೆ ಅನುದಾನ ಬಂದಿದೆ. ಯಾರ್ಯಾರದು ಅದನ್ನು ಅನುದಾನ ತೊಗೊಂಡಿದ್ದಾರೋ ಲೀಸ್ಟ್ ಸಮೇತವಾಗಿದೆ, ಅದು ನಿಮ್ಗೆ ಕೊಡ್ತೀವಿ. ಮತ್ತೊಂದು ವಿಚಾರ, ಕೆಲವರು ನಾಯಕರು ಅವರು ಬೆಂಬಲಿಗರು ಮಾತಾಡ್ತಾ ಇದ್ದಾರೆ, ಇದು ನಮ್ಮ ಬ್ಲ್ಯಾಕ್ ಇದು ಕ್ಲಾಕ್ ಟವರ್ ಕೋಲಾರ ಕೋಲಾರ ಬಗ್ಗೆ ಮಾತಾಡ್ತಾರೆ. ಕ್ಲಾಕ್ ಕ್ಲಾಕ್ ಟವರ್ ಏನು ಚಿ ಪಾಕಿಸ್ತಾನ ಬಾರ್ಡ್ರಲ್ಲಿಲ್ಲ, ಚಿಂತಾಮ ಅದು ಚಿನ್ನ ಕೋಲಾರ ಜಿಲ್ಲೆಯಲ್ಲಿದೆ, ಅದು ನಮ್ಮ ಭಾರತದ ಒಂದು ಅವಿಜ ಅವಿಭಾಜ್ಯ ಅಂಗ. ಅಲ್ಲಿ ಯಾವುದೋ ಒಂದು ಕೋಮ್ಗೆ ಸೀಮಿತವಾಗಿ ಬಾವುಟ ಹಾಕ್ತಾಯಿದ್ರು. ಅದನ್ನು ನೋಡಿದ ನಮ್ಮ ಹಿಂದೂ ಕಾರ್ಯಕರ್ತರು ಎಲ್ಲರೂ ನೋಡಿ ಮುನ್ಸಾಮಣ್ಣವರು ಅದನ್ನು ತೆರವುಗೊಳಿಸಿ ರಾಷ್ಟ್ರಧ್ವಜವನ್ನು ಹಾಕ್ಸಿದ್ರು. ಅದು ತಪ್ಪದು? ರಾಷ್ಟ್ರ ಧ್ವಜವನ್ನು ಹಾಕ್ಸಿದ್ ನಿಮ್ಗೆ ತಪ್ಪು ಅಂದರೆ ಭಯೋತ್ಪಾದನೆ ಕೃತ್ಯಗಳು ಮಾಡೋವ್ರಿಗೆ ನಿಮ್ಗೆ ಸರಿ ಹೋಗುತ್ತೆ. ರಾಷ್ಟ್ರದ ಪ್ರೇಮದಿಂದ ರಾಷ್ಟ್ರ ಧ್ವಜ ಹಾಕಿರೋದು ನಿಮಗೆಲ್ಲ ನಿಮಗೆಲ್ಲ ಕೆಟ್ಟದಾಗಿ ಕಾಣಿಸ್ತಾ ಇದೆಯಾ? ಅದನ್ನು ವಿಸ್ತಾ ವಿಚಾರ ಪ್ರಸ್ತಾಪ ಮಾಡ್ತೀರಾ? ಇದು ಯಾವ ರೀತಿ ನ್ಯಾಯ? ಮತ್ತು ಏನು ಇವು ಕಳೆದ ಎಂ ಪಿ ಎಲೆಕ್ಷನಲ್ಲಿ ನೀವು ಹೇಳ್ತಾ ಇದ್ದೀರಲ್ಲ, ಅವ್ರ ಭಿಕ್ಷೆಯಲ್ಲೇ ಗೆದ್ದಿದ್ರೆ. ಮೊನ್ನೆ ಕಳೆದ ಲೋಕಸಭಾ ಎಲೆಕ್ಷನಲ್ಲಿ ನಿಮ್ಮದೇ ಆದಂಥ congress ಅಭ್ಯರ್ಥಿ, ನಿಮ್ಮದೇ ಸರ್ಕಾರ, ನಿಮ್ಮದೇ ಇನ್ಚಾರ್ಜ್ ಮಿನಿಸ್ಟ್ರು ಯಾಕೆ ಸಮಯ ಗೆದ್ದಲಿಲ್ಲ? N D A B J ಇದು ಜೆ ಡಿ ಎಸ್ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು ಏಳು ಸಾವಿರ ಓಟ್ ಲೀಡಲ್ಲಿ ಗೆದ್ದರು. ನೀವು ಯಾಕೆ ಗೆಲ್ಸ್ಕೊಳಕ್ಕಾಗಲಿಲ್ಲ ನಿಮ್ಮ ಅಭ್ಯರ್ಥಿನ? ಮತ್ತೆ ಹೇಳ್ತೀರಾ ನಮ್ಮ ಭಿಕ್ಷೆಯಲ್ಲಿ ಗೆದ್ದಿದ್ದೀರಂತ. ಅವ್ರ ಋಣದಲ್ಲಿ ನೀವಿದ್ದೀರಾ, ನಿಮ್ಮ ಋಣದಲ್ಲಿ ಅವರಿಲ್ಲ. ನಿಮ್ಮ ಬೆಂಬಲಿಗರು ಏನು ವರ್ಕ್ ಬೇಕೋ, ಏನೇನು ಕೆಲಸಗಳು ಆಗಿದೋ, ಎಷ್ಟೆಷ್ಟು ಲೆಟರ್ಗಳು ತೊಗೊಂಡಿದ್ದಾರೋ ಸಾಕ್ಷಿ ಸಮೇತವಾಗಿ ಕೊಡ್ತೀವಿ. ಮತ್ತು ಇದೇ ಕೋವಿಡ್ ಟೈಮಲ್ಲಿ ಈರುಳ್ಳಿ ಗೋಡನ್ಗಳಾಗಿ ಕೊಳ್ದೋಗಿತ್ತು. ಅದನ್ನ ಈರುಳ್ಳಿ ವ್ಯಾಪಾರಗಳೆಲ್ಲ ನಿಮ್ಮ ಬೆಂಬಲಿಗರೇ ಇದ್ದಿದ್ದು. ಅವ್ರನ್ನ ಡೆಲ್ಲಿ ಕರ್ಕೊಂಡೋಗಿ ರಾಜ್ಯಾಧ್ಯಕ್ಷರನ್ನ, ರಾಷ್ಟ್ರೀಯ ಅಧ್ಯಕ್ಷರನ್ನ ಮಾತಾಡಿಸಿ, ಸೆಂಟ್ರಲ್ ಮಿನಿಸ್ಟ್ರನ್ನ ಮಾತಾಡಿಸಿ ಅವ್ರಿಗೆ ಬೆಂಬಲ ಬೆಲೆ ಕೊಡಿಸಿ ಸುಮಾರು ಕೋಟಿಗಳನ್ನ ಮಾಡ್ಕೊಂಡಿದ್ದಾರೆ. ಅದು ನಮ್ಮ ಹತ್ರ ಸಾಕ್ಷಿ ಸಮೇತವಾಗಿದೆ. ಇದೆಲ್ಲ ಸಹಾಯ ಅವ್ರ ಹತ್ರ ಹೊಂದಿ ಅವ್ರನ್ನೇ ನೀವು ಬೈತೀರಾ ಅಂದರೆ ಇದು ನಿಮಗೆ ಶೋಭೆ ತರೋ ಮಾತಲ್ಲ. ಮತ್ತು ಇನ್ನೊಂದು ವಿಚಾರ ಪ್ರಸ್ತಾಪ ಮಾಡೋಕ್ಕೆ ಇಷ್ಟಪಡ್ತೀನಿ. ಏನು ಇವಾಗ ನೀವೆಲ್ಲ ಮಾತಾಡ್ತಾ ಇದ್ದ ನಾರಾಯಣ ಸ್ವಾಮಿ ಅಂತ, ನಾರಾಯಣ ಸ್ವಾಮಿ ಅಂತ ಪಾಪ ಎಸ್ ಸಿ ಮೋರ್ಚಾ ಇದು ಅಧ್ಯಕ್ಷನಾಗಿ ಪಾಪ ಮಾಡಿದ್ದಾರೆ. ಇದೇ ಕೆ ಎಚ್ ಮುನಿಯಪ್ಪ ಅವರ ಬಣದಲ್ಲಿ ಅವರಿದ್ದಾಗ ಇದೇ ಸುಧಾಕರ್ ಅವ್ರನ್ನ ಕೋಟಿ ಸರಿ ಕೆಟ್ಟದಾಗಿ ಮಾತಾಡಿದ್ದಾರೆ. ಇವಾಗ ಏನು ನೀವು ನಿಮ್ಮ ನಾಯಕರನ್ನು ಬೆಂಬಲಿಸೋಕ್ಕೋಸ್ಕರ, ಅವ್ರಿಗೆ ಶಪಾಶ್ ಬಿರಿ ತೊಗೊಳಕ್ಕೋಸ್ಕರ ಇವೆಲ್ಲ ಮಾತಾಡ್ತಾ ಇರೋದು ನಮಗೂ ಗೊತ್ತು. ನಿಮ್ಮ ಮೊನ್ನೆ ನೀವು ಪತ್ರಿಕಾಗೋಷ್ಠಿ ಕೊಟ್ಟಿರೋರೆಲ್ಲ ಇದೇ ಹತ್ತು ತಿಂಗಳಿಂದ ಎಷ್ಟೆಷ್ಟು ಮಾತಾಡಿದ್ದೀರಾ ಸುಧಾಕರ್ ಅವ್ರನ್ನ ಅಂದ್ಬಿಟ್ಟು ಎಲ್ರಿಗೂ ಗೊತ್ತಿರೋ ವಿಚಾರ. ನೀವು ಅಧಿಕಾರ ದಾಹಕ್ಕೋಸ್ಕರ ಇದು ಮಾತಾಡ್ತಾ ಇದ್ರ, ನೀವು ಯಾವುದೋ ಒಂದು ಜವಾಬ್ದಾರಿ ಕೊಡ್ತಾರೆ ಅಂದ್ಬಿಟ್ಟು ನೀವು ಮಾತಾಡ್ತಾ ಇದ್ದೀರಾ. ಏನೋ ಯಾವುದೇ ಕಾರಣಕ್ಕೂ ದಯವಿಟ್ಟು ಹೇಳ್ತೀನಿ, ಸುಧಾ ಸುಧಾಕರಣ್ಣ ಬೆಂಬಲಿಗರಿಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಏನು ಮಾತಾಡ್ತಾ ಇದ್ದೀರಾ, ನೀವು ಅಧಿಕಾರ ದಾಹಕ್ಕೋಸ್ಕರ ಮಾತಾಡ್ತಾ ಇರೋದು. ಇದೇ ಮೊನ್ನೆ ಈ ಮುನ್ಸಾಮಣ್ಣ ಅವರು ಲೋಕಸಭಾ ಸದಸ್ಯರಾದಾಗ ಮೋದಿಗೆ ಜಿಂದಾಬಾದ್, ಆ, ಅಮಿತ್ ಶಾಗೆ ಜಿಂದಾಬಾದ್, ಬಿ ಜೆ ಪಿಗೆ ಜಿಂದಾಬಾದ್ ಅಂತವರು ಇವಾಗ ಅಧಿಕಾರದಕ್ಕೆ ತಿಂಗಳಿಗೊಂದು ಪಾರ್ಟಿಗೆ ಹೋಗುವಂಥ ಸಿದ್ಧಾಂತ ಇಟ್ಕೊಂಡಿರೋ ನೀವು, ನಾವಲ್ಲ. ಅಧಿಕಾರ ಇದ್ರೂ ಇಲ್ಲದೇ ಇದ್ರೂ ನಮ್ಮ ಮುನ್ಸಾಮಣ್ಣ ಅವರು ಜನಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ, ಆಯಿತಾ? ಮತ್ತೆ ಒಂದು ವಿಚಾರ, ಇವಾಗ ಏನು ಕ- ಚಿನ್ಸಂದ್ರದಲ್ಲಿ ತಿಮ್ಮಸಂದ್ರದಲ್ಲಿ ವಕ್ಫ್ ಬೋರ್ಡ್ ವಿಚಾರ ನಡೀತಾ ಇದೆ. ಅದು ನಡೀತಾ ಇರೋದು ಒಬ್ಬ ದಲಿತರಿಗೆ ಅನ್ಯಾಯ ಆಗಿರುವಂಥ ವಿಚಾರಕ್ಕೆ ಅವ್ರು ಧ್ವನಿ ಎತ್ತಕ್ಕೆ ಬಂದಿದ್ದು. ನೀವು ದಲಿತ ಪರ ಸಂಘಟನೆಗಳು ಇಟ್ಕೊಂಡಿದ್ದು, ನೀವು ದಲಿತರಿಗೆ ಏನು ನ್ಯಾಯ ಕೊಡ್- ಒದಗಿಸಿದ್ದೀರಾ? ಯಾವುದೋ ಒಂದು ಕೋಮನ್ನ ಹಿಂದೆ ಹಾಕೊಂಡು ಬರ್ತಾ ಇದ್ದೀರಾ. ಹಾಗಾದರೆ ನಿಮಗೆ ದಲಿತರು ನೆನಪು ಬರ್ತಾ ಇಲ್ವಾ? ಏನೋ ಇದೇ ದಲಿತರಿಗೆ ನಿಮ್ಗೆ ಅನ್ಯಾಯ ಆಗಿರೋದು. ಅವ್ರ ಪರವಾಗಿ ಧ್ವನಿ ಎತ್ತ ಬಂದವ್ರನ್ನ ನೀವು ಚೊಪ್ಲಿ ಹಾರ ಹಾಕ್ತೀರಾ, ಇನ್ನೊಂದು ಹಾಕ್ತೀರಾ ಅಂತ ಮಾತಾಡ್ತೀರಾ. ಅಷ್ಟು ಎಲ್ಲ ನಿಮಗೆಲ್ಲ ಇದಿಲ್ಲ. ಚೊಪ್ಲಿ ಹಾರ ಇನ್ನೊಂದು ಆಗ್ಬೇಕಂದ್ರೆ ಏನೋ ಫಸ್ಟ್ ನಮ್ಮನ್ನು ಬಿಟ್ಟು ಮತ್ತೆ ನೀವು ಮಾತಾಡಬೇಕು. ಫಸ್ಟು ನೀವು ನ ಸ್ವಲ್ಪ ನಾಯಿ ಬಿಗದಿ ಮಾಡ್ಕೊಂಡು ಮಾತಾಡಿದ್ರೆ ಚೆನ್ನಾಗಿರುತ್ತೆ. ನಾವು ಸಂಘ ಪರಿವಾರದಿಂದ ಬೆಳೆದು ಬಂದಿದ್ದೀವಿ, ನಮ್ಗೆ ಸಂಸ್ಕಾರ ಏನಂತ ಗೊತ್ತು. ನಿಮ್ಮ ಭಾಷೆಯಲ್ಲಿ ನಮ್ಗೆ ಮಾತಾಡೋಕ್ಕೆ ಬರುತ್ತೆ, ಆದರೆ ನಾವು ಮಾತಾಡಲ್ಲ. ಇನ್ನೊಂದು ವಿಚಾರ ಬಂಧುಗಳೇ, ಏನು ಇವಾಗ ಮುರುಗ್ಮಲ್ಲ ಮುರುಗ್ಮಲ್ಲ ಮುಜ.